ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ ರಾಜ್ಯ ಹೈಕೋರ್ಟ್ ಈಗ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಅದು ಅನುಕಂಪದ ಆಧಾರದ ಹುದ್ದೆಗೆ ಸಂಬಂಧಪಟ್ಟಂತೆ. ಮುಂಚೆ ಸ್ನೇಹಿತರೆ, ಸರ್ಕಾರಿ ನೌಕರ ಮೃತಪಟ್ಟಂಥ ಸಂದರ್ಭದಲ್ಲಿ ಅವನ ಹೆಂಡತಿ ಅಥವಾ ಗಂಡ ಅಥವಾ ಮಕ್ಕಳಿಗೆ ಅನುಕಂಪ ಆಧಾರದ ನೌಕರಿಯನ್ನು ನೀಡಲಾಗ್ತಾ ಇತ್ತು. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಹೈಕೋರ್ಟ್ ಒಂದು ಆದೇಶವನ್ನು ಹೊರಡಿಸಿದೆ. ಏನಪ್ಪ ಅಂತಂದರೆ, ನೌಕರನ ಸೋದರ ಅಂದರೆ ಸಹೋದರನು ಕೂಡ ಅನುಕಂಪದ ನೌಕರರಿಗೆ ಅರ್ಹರಾಗಿರ್ತಾರೆ ಅಂತ. ಅದು ಕೆಲವೊಂದು ವಿಶೇಷ ಪ್ರಕರಣದಲ್ಲಿ ಇಂಥ ಒಂದು ತೀರ್ಪನ್ನು ಉಪಯೋಗಿಸ್ಬೋದು ಸ್ನೇಹಿತರೆ. ಸೊ ಹೈಕೋರ್ಟ್ ಹೇಳಿರೋ ಹಾಗೆ ಈ ತೀರ್ಪು ಯಾವ ರೀತಿ, ಯಾವ ಸಂದರ್ಭದಲ್ಲಿ ಇದನ್ನು ನೀಡಿದೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಈ ಪ್ರಕರಣ ಯಾಕೆ, ಹೇಗೆ ಮತ್ತು ಏನಂತ ಹೇಳ್ತಾ ಇದೆ ಅಂತ ನೋಡೋಣ. ಅನುಕಂಪದ ಹುದ್ದೆಗೆ ಸರ್ಕಾರಿ ನೌಕರನ ಸೋದರನು ಕೂಡ ಅರ್ಹ ಅಂತ ಹೈಕೋರ್ಟ್ ಆದೇಶವನ್ನು ನೀಡಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಅನುಕಂಪ ಆದ ಆಧಾರದಲ್ಲಿ ಸರ್ಕಾರಿ ನೌಕರಿ ನೀಡುವಿಕೆಯ ಪದ್ಧತಿಗೆ ಹೊಸತೊಂದು ಸೂತ್ರವನ್ನು ಕರ್ನಾಟಕ ಸರ್ಕಾರ ನೀಡಿದೆ. ಅನುಕಂಪದ ನೌಕರಿ ಸರ್ಕಾರಿ ನೌಕರಿಗೆ ಸರ್ಕಾರಿ ಉದ್ಯೋಗಿಯ ಸಹೋದರ ಕೂಡ ಅರ್ಹ ಎಂಬ ಮಹತ್ವದ ತೀರ್ಪನ್ನು ನೋಡಿ ಆಗಸ್ಟ್ ಹದಿನಾರರಂದು ನೀಡಿದೆ ಇದು ಹೈಕೋರ್ಟು. ಸರ್ಕಾರಿ ನೌಕರನ ಪತ್ನಿ ಆತನಿಗಿಂತ ಮೊದಲೇ ತೀರಿ ಹೋಗಿದ್ದರೆ, ಆಕೆಗೆ ಮಕ್ಕಳಿಲ್ಲದಿದ್ದರೆ ಹಾಗೂ ಆ ನಂತರದಲ್ಲಿ ಸರ್ಕಾರಿ ನೌಕರನು ತೀರಿ ಹೋದರೆ ಆತನ ಸಹೋದರನಿಗೆ ಅನುಕಂಪದ ಆಧಾರದಲ್ಲಿ ಸರ್ಕಾರಿ ಕೆಲಸವನ್ನು ನೀಡಬಹುದು ಅಂತ ಈ ಆದೇಶವನ್ನು ಹೊರಡಿಸಿದೆ. ಪ್ರಕರಣ ನೋಡಿ ಹೇಗಿದೆ ಅಂತಂದರೆ, ಇದು ಹೈಕೋರ್ಟ್ನ ಆದೇಶ ಆಗಿದೆ ಸ್ನೇಹಿತರೆ. ನೋಡಿ, ಸರ್ಕಾರಿ ನೌಕರನ ಪತ್ನಿ ಪತಿಗಿಂತ ಮೊದಲೇ ನಿಧನರಾಗಿ ಆಕೆಗೆ ಮಕ್ಕಳು ಇಲ್ಲದಿದ್ದಾಗ ಹಾಗೂ ಅನಂತರದಲ್ಲಿ ಸರ್ಕಾರಿ ನೌಕರನು ನಿಧನರಾದಾಗ ಅಂತಹ ಪ್ರಕರಣಗಳಲ್ಲಿ ನೌಕರನ ಸಹೋದರಿಗೆ ಅನುಕಂಪದ ಆಧಾರದಲ್ಲಿ ಉದ್ಯೋಗ ಪಡೆಯುವ ಹಕ್ಕಿದೆ ಅಂತ ಕೋರ್ಟ್ ಆದೇಶವನ್ನು ನೀಡಿದೆ. ಇದು ವಿಜಯಪುರದ ಮುದ್ದೆಬಿಹಾಳದ ಅರಸನಾಳ ಗ್ರಾಮದ ಮೃತ ಉದ್ಯೋಗಿ ವೀರೇಶ್ ಮಂಟಪ್ಪ ಲೋಳಸರ ಅವರ ತಾಯಿ ಮಾಂತವ್ವ ಹಾಗೂ ಸಹೋದರ ಸಂಗಣ್ಣ ಸಲ್ಲಿಸಿದ್ದ ಅರ್ಜಿಯನ್ನು ಮಾನ್ಯ ಮಾಡಿರುವ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದ ಏಕಸದಸ್ಯ ಪೀಠ ಸಹೋದರ ಸಂಗಣ್ಣನಿಗೆ ನೌಕರಿ ನೀಡುವಂತೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಬಳ್ಳಾರಿ ವಿಭಾಗಕ್ಕೆ ಆದೇಶವನ್ನು ನೀಡಿರ್ತಕ್ಕಂಥದ್ದು.
ವಾದ ಪ್ರತಿವಾದಗಳನ್ನು ಆಲಿಸಿರ್ತಕ್ಕಂಥ ನ್ಯಾಯಾಲಯ ಎರಡನೇ ಅರ್ಜಿದಾರ ಅಂದರೆ ಸಹೋದರ ಮನವಿ ಅವನ ಮನವಿಯನ್ನು ಪರಿಗಣಿಸಿ ಹನ್ನೆರಡು ವಾರಗಳ ಅವಧಿಯಲ್ಲಿ ಅವರ ಅರ್ಹತೆಗೆ ಅನುಗುಣವಾಗಿ ಸೂಕ್ತ ಹುದ್ದೆಗೆ ಅನುಕಂಪದ ಆಧಾರದ ಮೇಲೆ ಅವರನ್ನು ನೇಮಕ ಮಾಡಿಕೊಳ್ಬೇಕು ಎಂದು ನಿಗಮಕ್ಕೆ ನಿರ್ದೇಶವನ್ನು ನೀಡಿದೆ. ಅಲ್ಲದೆ ಒಂದು ವೇಳೆ ಎರಡನೇ ಅರ್ಜಿದಾರರು ಅವರ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳದಿದ್ದರೆ ಆಕೆ ನೇಮಕ ಆದೇಶ ರದ್ದುಗೊಳಿಸುವಂತೆ ಕೋರಿ ಅರ್ಜಿ ಸಲ್ಲಿಸುವ ಸ್ವಾತಂತ್ರ್ಯವನ್ನು ಹೊಂದಿರಲಿದ್ದಾರೆ. ಸೊ ಅವರ ತಾಯಿ ಇನ್ನೂ ಬದುಕಿರುವ ಕಾರಣ ಅವರ ತಾಯಿಯನ್ನು ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು. ಆ ಕಾರಣಕ್ಕೆ ಈ ಅನುಕಂಪದ ಆಧಾರದ ಹುದ್ದೆಯನ್ನು ಆ ಸಹೋದರನಿಗೆ ನೀಡ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಅವನು ಅವರ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತಂದರೆ ಆ ತಾಯಿ ಮತ್ತೆ ಅರ್ಜಿಯನ್ನು ಸಲ್ಲಿಸಿ ಆ ಕೆಲಸವನ್ನು ಅವನ ಮಗನಿಗೆ ಆ ಕೆಲಸದಿಂದ ನಿಯುಕ್ತಿಯನ್ನು ಸ್ನೇಹಿತರೆ. ಅಂದರೆ ಕೆಲಸದಿಂದ ತೆಗೆದುಹಾಕೋ ರೀತಿ ಅರ್ಜಿಯನ್ನು ತಾಯಿ ಸಲ್ಲಿಸ್ಬೋದು. ಆ ರೀತಿ ಒಂದು ಸ್ವಾತಂತ್ರ್ಯವನ್ನು ಕೂಡ ಈಗ ಕೊಡಲಾಗಿದೆ, ಅದು ಕೋರ್ಟ್ನಿಂದ ಸ್ನೇಹಿತರೆ. ವೀರೇಶ್ ಮಂಟಪ್ಪ ಲೋಳಸರ ಅವರ ಪತ್ನಿ ಸುನಂದ ಎರಡು ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ಒಂಬತ್ತರಂದು ನಿಧನರಾಗಿದ್ದರು. ಅವರಿಗೆ ಮಕ್ಕಳಿರಲಿಲ್ಲ ಮತ್ತು ವೀರೇಶ್ ತಮ್ಮ ತಾಯಿ ಮತ್ತು ಸಹೋದರನನ್ನು ನೋಡ್ಕೊಳ್ತಾ ಇದ್ರು. ಆದ್ದರಿಂದ ತಾಯಿ ನೋಡ್ಕೊಳ್ಳುತ್ತಿರುವ ಅವರ ಸಹೋದರನಿಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಒದಗಿಸುವುದು ಸರಿಯಾಗಿದೆ ಅಂತ ನ್ಯಾಯಪೀಠ ಈಗ ಈ ಆದೇಶವನ್ನು ಹೊರಡಿಸಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ನೋಡಿ, ಈ ರೀತಿ ನ್ಯಾಯಾಲಯ ಒಂದು ಅವರ ಕುಟುಂಬದ ಸಿಚುವೇಶನನ್ನು ಅರ್ಥ ಮಾಡಿಕೊಂಡು ನೀಡ್ತಕ್ಕಂಥ ಆದೇಶ, ಸರ್ಕಾರಿ ನೌಕರರ ಪರವಾಗಿ ಮತ್ತು ಅವರ ಕುಟುಂಬದವರ ಸ್ಥಿತಿಗತಿಗಳನ್ನು ನೋಡಿ ನೀಡ್ತಕ್ಕಂಥ ಒಂದು ತೀರ್ಪು ಬಹಳಷ್ಟು ಅತ್ಯಮೂಲ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಆದೇಶ ಇನ್ನು ಮುಂದೆ ಪ್ರತಿಯೊಬ್ಬ ಸರ್ಕಾರಿ ನೌಕರರ ಕುಟುಂಬಕ್ಕೆ ಅನ್ವಯ ಆಗುತ್ತೆ. ಸೊ ಅದಿಷ್ಟು ಇವತ್ತಿನ ಮಾಹಿತಿ. ಇದೇ ರೀತಿ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.